ನಾನು ನಂದಿನಿನ್ ಬರಕ್ ಹೇಳಿದ್ದು, ನೀನ್ ಯಾಕೆ ಬಂದೆ?
ಅಯ್ಯೋ ಶಿವ್ನೆ, ಯಾವಾಗ್ಲೂ ನಿಮ್ ಹಿರಿ ಸೊಸೆನೆ ನಿಮ್ ಜೊತೆ ಮಲಗ್ತಾ ಇದ್ರೆ ಹೇಗೆ? ನಾನ್ ಮಲ್ಗೋದ್ ಬೇಡ್ವಾ? ನನ್ಗೂ ನಿಮ್ ಜೊತೆ ನಿಮ್ ರೂಮಲ್ಲಿ ಮಲ್ಗೋದಕ್ಕೆ ಅವಕಾಶ ಕೊಡಿ.
ಏಯ್, ನೀನು ನನ್ನ ರೂಮಲ್ಲಿ ನನ್ನ ಜೊತೆ ಮಲ್ಗೋದು ಇಷ್ಟ ಇಲ್ಲ. ಹೋಗು, ನಂದಿನಿನ್ ಕಳ್ಸೋ.
ಅಮ್ಮ, ನಾನ್ ಯಾವತ್ತೂ ನಿಮ್ ರೂಮಲ್ಲಿ ನಿಮ್ ಜೊತೆ ಮಲ್ಗೇ ಇಲ್ಲ ಹಂಗ ಆಡ್ತಾ ಇದ್ದೀರಲ್ಲ. ಅಮ್ಮ, ಅಕ್ಕನ್ಗೆ 3 ತಿಂಗಳೊಳಗಡೆ ಪ್ರೆಗ್ನೆಂಟ್ ಆಗ್ಬೇಕು ಅಂತ ಹೇಳಿ ನೀವೇ ಟಾಸ್ಕ್ ಕೊಟ್ಟು ಈಗ ಗಂಡ ಹೆಂಡ್ತಿನ ಒಟ್ಟಿಗೆ ಇರೋದಕ್ಕೆ ಬಿಡದೇ ಇದ್ರೆ ಹೇಗೆ? ಇನ್ ಮುಂದೆ ಅಕ್ಕ ಬಾವನ್ ಜೊತೆನೇ ಇರ್ತಾರೆ, ನಾನು ನಿಮ್ ರೂಮಲ್ಲಿ ಮಲ್ಕೋತೀನಿ.
ಅತಿಯಾಗಿ ಆಡ್ಬೇಡ Urmila. ನಾನು ಈ ಮನೆ ಯಜಮಾನಿ, ನಾನು ಹೇಳ್ದಷ್ಟು ಕೇಳು. ಇಲ್ಲ ಅಂದ್ರೆ
ಇಲ್ಲಾಂದ್ರೆ ಏನ್ ಮಾಡ್ತೀರಾ ಹೇಳಿಮ್ಮ? ಏನ್ ಮಾಡ್ತೀರಾ? ಅಕ್ಕ ಏನಾದ್ರೂ ನಿಮ್ಗೆ ದಿನ ಕತೆ ಹೇಳಿ ಮಲಗಿಸ್ತಾ ಇದ್ರಾ? ನನಗೂ ತುಂಬಾ ಕತೆ ಗೊತ್ತು, ನಾನು ನಿಮ್ ಕತೆ ಹೇಳಿ ಮಲಗಿಸ್ತೀನಿ. ಇಲ್ಲ ಅವ್ರೇನಾದ್ರೂ ನಿಮ್ಗೆ ಕಾಲೊತ್ತದು, ಕೈ ಒತ್ತದು, ಕತ್ತು, ಅಯ್ಯಯ್ಯೋ ಯಾರಾದ್ರೂ ಕತ್ತೊತ್ತಾರ? ಛೀ, ದಡ್ಡಿ ದಡ್ಡಿ ಕಣೆ ಊರ್ಮಿಳ ನೀನು. ನಾನೇನಾದ್ರೂ ಕತ್ತೊತ್ತಿದ್ರೆ ಅಷ್ಟೇ ನಿಮ್ ಕತೆ, ಡುಮ್ ಅಂದ್ಬಿಡ್ತೀರಾ.
ಅತಿಯಾಗಿ ಆಡ್ಬೇಡ Urmila. ನಾನ್ ಸಾಮ್ರಾಟ್ನ ಕರೆದ್ರೆ ಕಥೆನೇ ಬೇರೆ ಆಗುತ್ತೆ.
ಕರಿತೀರಾ? ಕರೀರಿ ಅಮ್ಮ, ಕರೀರಿ ಕರೀರಿ, ನನಗೂ ಅದೇ ಬೇಕಾಗಿತ್ತು, ಕರೀರಿ. ನಾನು ಅವ್ರಿಗೆ ನಿಮ್ ಬಗ್ಗೆ ಹೇಳೋದಕ್ಕೆ ತುಂಬಾ ವಿಷಯ ಇದೆ. ಕತೆಗೆ ಇವತ್ತೇ ಒಂದು ಒಳ್ಳೆ ಟ್ವಿಸ್ಟ್ ಕೊಡೋಣ, ಮಜಾ ಇರುತ್ತೆ.
ಎಂತವಳೆ ನೀನು? ನೀನು ನನ್ ಜೊತೆ ನನ್ನ ರೂಮಲ್ಲಿ ಮಲ್ಗೋದು ಇಷ್ಟ ಇಲ್ಲ ಅಂತ ನಾನು ಹೇಳ್ತಾ ಇದ್ರು ಹೊರಗಡೆ ಹೋಗಲ್ಲ ಅಂತಿದ್ಯಲ್ಲ, ಅದ್ರ ಜೊತೆ ಬ್ಲ್ಯಾಕ್ ಮೇಲ್ ಬೇರೆ ಮಾಡ್ತೀಯಾ?
ಅಮ್ಮ, ಸುಮ್ಮನೆ ಮಲ್ಗೋ ಟೈಮಲ್ಲಿ ಯಾಕಮ್ಮ ಬೇಡ್ದಿರೋ ಮಾತನ್ನ ಖರ್ಚು ಮಾಡ್ತೀರಾ? ಬನ್ನಿ ಕುತ್ಕೊಳ್ಳಿ, ಒಂದೆರಡು ಒಳ್ಳೆ ಮಾತಾಡ್ಕೊಂಡು ಆಮೇಲೆ ನಿದ್ದೆ ಮಾಡೋಣ. ಬನ್ನಿ ಕುತ್ಕೊಳ್ಳಿ, ಬನ್ನಿಮ್ಮ.
ಹೇ ಬಿಡೆ ಬಿಡ್
ಅಯ್ಯೋ ಬನ್ನಿಮ್ಮ. ಅದ್ಯಾಕೆ ಹೀಗಾಡ್ತೀರಾ? ಯಾವಾಗ್ಲೂ ಮುಡಿ ತುಂಬ ಹೂ ಮುಟ್ಕೊಂಡು, ಹಣೆ ತುಂಬ ಕುಂಕುಮ ಇಟ್ಕೊಂಡು, ಕೈ ತುಂಬ ಬಳೆ ತೊಟ್ಕೊಂಡು ನೋಡೋದಕ್ಕೆ ಮಹಾಲಕ್ಷ್ಮಿ ತರ ಇದ್ದೀರಾ. ಆದ್ರೆ ಅದ್ಯಾಕೆ ಒಳ್ಳೆ ರಾಕ್ಷಸಿ ರಾಕ್ಷಸಿ ಆಡ್ದಾಗ ಆಡ್ತೀರಲ್ಲ?
Urmila.
ಸುಮ್ಮನೆ ಇರಿಮ್ಮ, ಯಾಕೆ ಹಾಕಿರ್ಸ್ಕೊತಾ ಇದ್ದೀರಾ? ಪಾಪ ಅಕ್ಕ ಬಾವ ಪಕ್ಕದ ರೂಮಲ್ಲೇ ಇದ್ದಾರೆ, ಅವ್ರು ಏಕಾಂತದಲ್ಲಿರೋದು ಬೇಡವಾ?
ನೆಮ್ಮದಿಯಾಗಿ ಮಲ್ಕೊಳ್ಳೋದು ಬೇಡವಾ? ನೋಡಿ, ನೀವು ಹೀಗೆಲ್ಲ ಆಡಬೇಡಿ,
ಏಯ್, ನಾನು ಆಡೋದೇ ಹೀಗೆ. ಏನೇ ಇವಾಗ?
ನನ್ಗಿಷ್ಟ ಆಗಲ್ಲ, ಇಷ್ಟ ಆಗಲ್ಲ ಅಮ್ಮ. ನೋಡಿ, ನಾನು ನಿಮಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀನಿ, ನೀವು ಇನ್ನು ಮುಂದೆ ಅಕ್ಕ ಬಾವನ್ ತಂಟೆಗೆ ಹೋಗಬಾರ್ದು. ಅಕ್ಕಂಗೆ ಟಾಸ್ಕ್ ಕೊಟ್ಟು ನೀವೇ ಆಟನ ಕೆಡ್ಸೋದಕ್ಕೆ ನೋಡಿದ್ರೆ ಹೇಗೆ? ನೀವು ಹೀಗೆ ಮಾಡ್ತಾಯಿದ್ರೆ ನಿಮ್ಮ ಬೆಲೆನೇ ಕಡಿಮೆ ಆಗುತ್ತೆ, ನೆನಪಿರಲಿ.
ಅಷ್ಟೇನಾ ವಿಷಯ, ಅಥವಾ ಇನ್ನೂ ಏನಾದ್ರೂ ಹೇಳೋದಿದ್ಯಾ?
ಇದೆ, ಇನ್ನೂ ಇದೆ. ನೀವು ನನ್ನ ತಂಗಿ ತುಳಸಿ ತಂಟೆಗೆ ಬರಬೇಡಿ.
ಬಂದ್ರೆ
ಬಂದರೆ ನಿಮ್ಮ ತಂಟೆಗೆ ನಾನು ಬರ್ತೀನಿ, ನಿಮ್ಮ ಆಟ ನಾನು ಆಡ್ತೀನಿ. ನಾನು ಹೇಳೋದೆಲ್ಲ ಹೇಳಾಯ್ತು, ಇನ್ನು ಹೇಳೋದಕ್ಕೇನು ವಿಷಯ ಇಲ್ಲ. ವಿಷಯ ಸಿಕ್ಕೋವರೆಗೂ ಗುಡ್ ನೈಟ್ ಅಮ್ಮ. ಅಮ್ಮ, ತುಂಬ ಬಿಸಿಯಾಗಿದ್ದೀರಾ, AC on ಮಾಡ್ಕೊಳ್ಳಿ.
ಈ ಮನೇಲಿ ತುಂಬಾ ದಿನ ನಿನ್ನ ಅಸ್ತಿತ್ವ ಇಲ್ಲ ಅಂತ ಗೊತ್ತಿಲ್ಲದೆ ತುಂಬಾ ಮೆರೀತಾ ಇದೆಯಾ Urmila. ಮೇರಿ ಮೇರಿ, ಆದಷ್ಟು ಬೇಗ ನಿನ್ನ ಸಂಬಂಧಕ್ಕೆ ಎಳ್ಳು ನೀರು ಬಿಡ್ತೀನಿ.
ಅತ್ತೆ, ಕಾಫಿ.
ನನಗೆ ನೀನ್ ಕೊಡೋ ಕಾಫಿನೂ ಬೇಡ, ಗೀಫಿನೂ ಬೇಡ. ನೀನ್ ಯಾವತ್ತು ನನ್ನ ಮಾತನ್ನ ಮೀರಲ್ಲ, ನಾನು ಹಾಕಿದ ಗೆರೆನ ದಾಟಲ್ಲ ಅನ್ಕೊಂಡಿದ್ದೆ. ಆದ್ರೆ ನಿನ್ನೆ ರಾತ್ರಿ ನೀನ್ ಮಾಡಿದ್ದೇನು?
ಅತ್ತೆ, ಅದು ಅದು
ಹಾ ಹೇಳು. ಊರ್ಮಿಳ ಹೇಳಿದ್ಲತ್ತೆ, ಅದಕ್ಕೆ ಅವಳು ಹೇಳಿದ್ಲು ಅಂತ ನಾನ್ ನನ್ ಗಂಡನ್ ಜೊತೆ ಇದ್ದೆ. ನಿಮ್ ಜೊತೆ ಇರೋದಕ್ಕೆ ಊರ್ಮಿಳನ ಕಳಿಸ್ಕೊಟ್ಟೆ ಅಂತ ಬೊಗಳೆ.
ಅಮ್ಮ, ಅಕ್ಕ ಹೇಳ್ಬೇಕಾಗಿರೋ ಮಾತನ್ನೆಲ್ಲ ನೀವೇ ಹೇಳಿ, ಈಗ ಹೇಳು ಹೇಳು ಅಂತಂದ್ರೆ ಪಾಪ ಅಕ್ಕ ಏನ್ ಹೇಳ್ತಾರೆ? ಡೈಲಾಗ್ ರಿಪೀಟ್ ಆಗಲ್ವಾ?
Urmila, ನಮ್ ಮಧ್ಯೆ ಬರಕ್ ಹೋಗ್ಬೇಡ ನೀನು.
ಹೌದಾ, ಸರಿ ಬಿಡಿ. ಅಕ್ಕ, ಈ ಕಾಫಿ
ಅತ್ತೆಗೆ.
ಅಕ್ಕ, ಒಂದ್ ಟೈಮಲ್ಲಿ ಒಂದ್ ಕೆಲ್ಸ ಮಾತ್ರ ಮಾಡ್ಬೇಕು. ಒಂದು ಕಾಫಿ ಕುಡಿಬೇಕು, ಇಲ್ಲ ಮಾತಾಡ್ಬೇಕು. ಅಮ್ಮ ಮಾತಾಡ್ತಾರಂತೆ, ಮಾತಾಡ್ಲಿ. ಕಾಫಿ ನಾನು ಕುಡಿತೀನಿ.
ಸರಿಯಾದ ಟೈಮ್ ಸಿಗ್ಲಿ, ನಿನ್ನ ವಿಚಾರಿಸ್ಕೊಳ್ತೀನಿ.
ಯಾಕಮ್ಮ ವಿಚಾರಿಸೋದಕ್ಕೆ ಈಗ ಟೈಮ್ ಚೆನ್ನಾಗಿಲ್ವಾ?
ಏನಪ್ಪ ಇದು, ಊರ್ಮಿಳ ಅಮ್ಮಂಗೆ ಕೌಂಟ್ರು ಕೊಡ್ತಾಳೆ.
ಇದಿನ್ನು ಟ್ರೇಲರ್ ಮಗನೇ, ಪಿಕ್ಚರ್ ಅಭಿ ಬಾಕಿ ಹೈ. ಆಹಾ, ಇವತ್ತು ಕಾಫಿ ಬಹಳ ರುಚಿಯಾಗಿದೆ, ಸೂಪರ್.
ಊರ್ಮಿಳಾ, ರಾತ್ರಿ ಏನೋ ನೀ ನನ್ನ ಬಚಾವ್ ಮಾಡಿ ನಾನು ನನ್ನ ಗಂಡನ ಜೊತೆ ಇರೋ ಹಾಗೆ ಮಾಡ್ದೆ. ಆದ್ರೆ ಅದರಿಂದ ಅತ್ತೆಗೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ.
ಬರ್ಲಿ ಬಿಡಿ ಅಕ್ಕ, ಅವ್ರ ಕೋಪದಿಂದ ಯಾವ ಕೆಲ್ಸನೂ ಆಗಲ್ಲ.
ಹಾಗೆ ಹೇಳ್ಬೇಡ ಊರ್ಮಿಳಾ, ಯಾವತ್ತೂ ಅತ್ತೆ ಅವ್ರನ್ನ ಮೀರಿ ಬೆಳೆಯೋರ್ನ, ಮಾತಾಡೋರ್ನ, ಅವ್ರನ್ನ ಪ್ರಶ್ನೆ ಮಾಡೋರ್ನ ಇಷ್ಟ ಪಡಲ್ಲ. ರಾತ್ರಿ ಬೇರೆ ನೀನ್ ಖಂಡಿತ ಅವ್ರ ನಿದ್ದೆ ಕೆಡ್ಸಿರ್ತೀಯ. ನಮ್ನವ್ರು ಸುಮ್ಮನೆ ಬಿಡ್ತಾರಾ?
ಏನ್ ಮಾಡ್ತಾರಕ್ಕ, ಏನ್ ಮಾಡ್ತಾರೆ?
ನಮ್ಮನ್ನ ಹತ್ತಿಕ್ಕೋಕೆ ಏನಾರು ಒಂದ್ ಪ್ಲಾನ್ ಮಾಡೇ ಮಾಡ್ತಾರೆ.
ಅವ್ರು ಪ್ಲಾನ್ ಮಾಡ್ಲಿ, ಅದನ್ನ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ. ಅಕ್ಕ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ. ನೀವು ಆರಾಮಾಗಿ ಭಾವನ್ ಜೊತೆ ಇದ್ದು ನಮ್ಗೆ ಬೇಗ ಗುಡ್ ನ್ಯೂಸ್ ಕೊಡಿ, ಸರಿನಾ?
ರಾಣ, ಸಾಮ್ರಾಟ್ ಎಲ್ಲೂ ಕಾಣ್ತಾ ಇಲ್ಲ, ಎಲ್ಲಿ ಹೋದ ಅವನು? ಅವನೆಲ್ಲಾದ್ರೂ ಹೋಗ್ತೀನಿ ಅಂತ ನಿನ್ನ ಹತ್ರ ಏನಾದ್ರೂ ಹೇಳಿದ್ನಾ?
ಇಲ್ಲಮ್ಮ, ಅವ್ನು ನನಗೇನು ಹೇಳಿಲ್ಲ. ಎಲ್ಲೋಗಿದ್ದಾನೆ ಅಂತನೂ ನನಗೆ ಗೊತ್ತಿಲ್ಲ.
ನಿಮ್ಗೇನಾದ್ರೂ ಗೊತ್ತಾ?
ಅವನು ಎಲ್ಲಿರ್ತಾನೆ, ಎಲ್ಲಿ ಹೋಗ್ತಾನೆ ಅಂತ ನನಗೇನು ಗೊತ್ತಿರುತ್ತೆ? ಮೋಸ್ಟ್ಲಿ ಊರ್ಮಿಳಾಗ ಗೊತ್ತಿರ್ಬೋದು. ಹೋಗಿ ಅವನು ಕೇಳು, ಎಲ್ಲಿ ಹೋಗಿರ್ತಾನೆ ಅಂತ ಹೇಳ್ತಾಳೆ.
ನನ್ನ ಮಗ ನನ್ನ ಹತ್ರನೇ ಹೇಳೋಗಿಲ್ಲ, ಇನ್ನು ಅವಳ ಹತ್ರ ಹೇಳೋಗ್ತಾನ?
ರಾಜೇಶ್ವರಿ, ಪ್ರಪಂಚದಲ್ಲಿರೋ ಗಂಡ ಹೆಂಡತಿಯರ ಸಂಬಂಧ ನನ್ನ ನಿನ್ನ ಹಾಗಿರುತ್ತೆ ಅನ್ಕೊಂಬಿಟ್ಟಿದ್ಯಾ? ಹೋಗಿ ಊರ್ಮಿಳಾನ್ ಕೇಳು, ಅವಳು ಹೇಳ್ತಾಳೆ ನಿನ್ನ ಮಗ ಈಗ ಎಲ್ಲಿದ್ದಾನೆ ಅಂತ.
ನಾನ್ ಕೇಳಲ್ಲ.
ಹೇಳಲಿಲ್ಲ ಅಂದರೆ ಆನೆ ಬಾಲ ಕುದುರೆ ಜುಟ್ಟು.
ಈ ಸಾಮ್ರಾಟ್ ನನ್ಗೊಂದು ಮಾತು ಹೇಳ್ದೆ ಎಲ್ಲಿ ಹೋದ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ನಾನಿರೋವರೆಗೂ ಏನು ವರಿ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಕೆಲಸ ಸ್ಮೂತಾಗಿ ಮಾಡ್ಕೊಡ್ತೀನಿ. ಹಾಂ, ಓಕೆ ಓಕೆ. ಯಾರು ಈ ಕೆಲಸ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ.
ಏಯ್ ಏಯ್ ಬಿಡು, ಯಾರೋ ನೀನು? ನನ್ನ ಮಗನೇ, ನನ್ನ ಮುಖಕ್ಕೆ ಬಟ್ಟೆ, ನನ್ನ ಮಗನೇ ಕೊಂದಾಕ್ಬಿಡ್ತೀನಿ. ದೇವಸ್ಥಾನದ ತರ ಇರೋ ನನ್ನ ಮನೆಗೆ ನುಗ್ಗಿ ನನ್ನ ತಾಯಿ ದೇವ್ರ ಮೇಲೆ ಧಮಕಿ ಹಾಕ್ತೀಯ? ಈಗ ಹಾಕೋ, ಈಗ ಹಾಕೋ. ದೇವ್ರ ಮುಂದೆ ನಿಂತಾಗ ಮರ್ಯಾದೆಯಿಂದ ಕೈ ಕಟ್ಟಿ ವರ ಕೇಳ್ಬೇಕು. ಕೊಡೋ ತೀರ್ಥ ಪ್ರಸಾದನ ಕಣ್ಣು ಮುಚ್ಕೊಂಡು ತಗೊಂಡು ಹೋಗ್ತಾ ಇರ್ಬೇಕು. ಅದನ್ನ ಬಿಟ್ಟು ದೇವ್ರ ಮೇಲೆ ಎಗ್ರಾಡ್ತೀಯ ನೀನು? ಆ ಇಷ್ಟು ದಿನ ನಿನ್ನನ್ನ ದಂಡಿಸ್ಬಾರ್ದು ಅಂತ ಸುಮ್ಮನೆ ಇದ್ದೆ. ಇನ್ನು ಮುಂದೆ ಹಾಗಾಗಲ್ಲ. ನನ್ನ ತಾಯಿ ದೇವ್ರನ್ನ ನೋಡಿದ್ರು ಹೊಡಿತೀನಿ, ಮಾತಾಡ್ಸಿದ್ರು ಹೊಡಿತೀನಿ. ದಂಡಂ ದಶಗುಣಂ ನಾನು ಕೊಡ್ತಾ ಇರ್ತೀನಿ, ನೀನು ತಗೋತಾ ಇರ್ಬೇಕಷ್ಟೆ.
ಯಾವಾಗ್ಲೂ ಮುಡಿ ತುಂಬಾ ಹೂ ಮುಟ್ಕೊಂಡು, ಹಣೆ ತುಂಬಾ ಕುಂಕುಮ ಇಟ್ಕೊಂಡು, ಕೈ ತುಂಬಾ ಬಳೆ ತೊಟ್ಕೊಂಡು ನೋಡೋದಕ್ಕೆ ಮಹಾಲಕ್ಷ್ಮಿ ತರ ಇದ್ದೀರಾ. ಆದ್ರೆ ಅದ್ಯಾಕೆ ಒಳ್ಳೆ ರಾಕ್ಷಸಿ ರಾಕ್ಷಸಿ ಆಡ್ದಾಗ ಆಡ್ತಿರಲ್ಲ. ನೋಡಿ, ನಾನು ನಿಮಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ದೀನಿ, ನೀವಿನ್ ಮುಂದೆ ಅಕ್ಕ ಬಾವನ್ ತಂಟೆಗೆ ಹೋಗ್ಬಾರ್ದು. ಅಕ್ಕಂಗ್ ಟಾಸ್ಕ್ ಕೊಟ್ಟು ನೀವೇ ಆಟನ ಕೆಡ್ಸೋದಕ್ಕೆ ನೋಡಿದ್ರೆ ಹೇಗೆ? ನೀವು ನನ್ನ ತಂಗಿ ತುಳಸಿ ತಂಟೆಗೆ ಬರಬೇಡಿ.
ಬಂದ್ರೆ
ಬಂದ್ರೆ ನಿಮ್ ತಂಟೆಗೆ ನಾನು ಬರ್ತೀನಿ.
ರಾಜೇಶ್ವರಿ, ರಾಜೇಶ್ವರಿ, ಅಯ್ಯೋ, ಮುಟ್ಟಿದ್ ನಿನ್ ಗಂಡ ನಾನು. ಅದ್ಯಾಕೆ ಒಳ್ಳೆ ಹಾವು ಮೈ ಮೇಲೆ ಹರಿದಾಡೋರಂಗ ಆಡ್ತಿದ್ಯಾ? ಯಾಕೆ, ಏನಾಯ್ತು?
ಏನೂ ಇಲ್ಲ.
ಏನಿಲ್ಲದೆ ಬೆಚ್ಚ ಬೀಳ್ತೀಯಾ? ನನ್ನನ್ನು ಕಂಡಂತೂ ಬೆಚ್ಚ ಬಿದ್ದಿರಲ್ಲ ನೀನು. ಕೂತಲ್ಲೇ ನಿದ್ದೆ ಹತ್ತಿ ಕನ್ಸಲ್ಲಿ ಊರ್ಮಿಳ ಬಂದು ಬೆಚ್ಚ ಬಿದ್ಯಾ? ನಿನ್ನ ಹಾವ ಭಾವ ಎಲ್ಲ ನೋಡ್ತಾ ಇದ್ರೆ ನಿನ್ನ ಸೊಸೆ ಮುದ್ದುನೇ ನಿನ್ನ ಕನ್ಸಲ್ಲಿ ಬಂದಿರಬೇಕು. ಅದೇ ಸಮಯಕ್ಕೆ ಸರಿಯಾಗಿ ನಾನು ಬಂದು ಮುಟ್ಬಿಟ್ಟೆ, ಅದಕ್ಕೆ ಬೆಚ್ಚಬಿದ್ದೆ ಅಲ್ಲ?
ನೀನಿದ್ಯಲ್ಲ
ರಾಜೇಶ್ವರಿ, ನಿನ್ನ ಆತಂಕಕ್ಕೆ ಕಾರಣ ಏನು ಅನ್ನೋದು ಗೊತ್ತು, ಹಾಗೆ ಅದಕ್ಕೆ ಪರಿಹಾರನೂ ನಂಗೆ ಗೊತ್ತು. ಸುಮ್ಮನೆ ನಾನು ಹೇಳ್ದಾಗ ಕೇಳು, ನೀನು ಮೊದಲು ಥರ ನಾರ್ಮಲ್ ಆಗ್ತೀಯ. ಆಗ ಬೆಚ್ಚದು ಗಿಚ್ಚದು ಇರಲ್ಲ.
ಏನ್ ಮಾಡ್ಬೇಕು ನಾನು?
ನೋಡು, ನಮ್ಮ ಚರಿತ್ರೆ ನಾಳೆ ದಿವಸ ಮೂರನೇವರಿಂದ ಮಕ್ಳಿಗೆ ಗೊತ್ತಾಗೋದಕ್ಕೆ ಮುಂಚೆ ನಾವೆಲ್ಲ ಹೇಳ್ಬಿಡೋಣ.
ಏಯ್, ತಲೆ ಕೆಟ್ಟಿದ್ಯಾ ನಿನ್ಗೆ?
ಸದ್ಯಕ್ಕೆ ತಲೆ ಕೆಟ್ಟಿಲ್ಲ, ಮುಂದಕ್ಕೆ ಕೆಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಆ ಇನ್ಸ್ಪೆಕ್ಟ್ರು ನಮ್ಮ ಮನೆಗೆ ಬಂದು ನಮ್ಮ ಜಾತಕನೆಲ್ಲ ತೆಗಿಯಕ್ಕೆ ನೋಡ್ತಾ ಇದ್ದಾನೆ. ಮಕ್ಕಳಿಗೆ ಫೋಟೋದಲ್ಲಿ ಏನೋ ಇದೆ ಅಂತ ಅನುಮಾನ ಶುರುವಾಗಿದೆ. ಸುಮ್ಮನೆ ಆ ಅನುಮಾನದ ಹುತ್ತ ಅವ್ರ ಮನಸ್ಸಲ್ಲಿ ದೊಡ್ಡದಾಗಿ ಬೆಳೆದು ಒಂದು ಹೋಗಿ ಇನ್ನೊಂದು ಆಗೋದಕ್ಕೆ ಮುಂಚೆ ಸತ್ಯನ ನಾವೇ ಹೇಳ್ಬಿಡೋಣ ರಾಜೇಶ್ವರಿ.
ಏಯ್, ಎಲ್ಲೋ ಹೋಗ್ತಾ ಇದ್ಯೇನೋ, ಬಾಯ್ ಮುಚ್ಕೊಂಡು ಹೋಗು. ನನ್ನ ತಲೆಗೆ ಹುಳ ಬಿಡೋ ಕೆಲಸನ ಮಾಡ್ಬೇಡ.
ಸಮಸ್ಯೆ ದೂರ ಆಗಲಿ ಅಂತ ಹೇಳಿದ್ರೆ ನೀನು ಅದನ್ನೇ ಹಾಸ್ಕೊಂಡು ಹೊದ್ಕೋತೀನಿ ಅಂತೀಯ. ನಿನ್ನ ಹಣೆ ಬರ. ಬರ್ತೀನಿ.
ಮಾ, ಏನಮ್ಮ ಅಪ್ಪ ನಿನ್ನ ಮಧ್ಯೆ ಏನೋ ಮಾರಾಮಾರಿ ನಡೀತಿರೋ ಆಗಿತ್ತು.
ಇವಾಗ ನಿನ್ ಜೊತೆ ನಡೆಸ್ಲಾ?
ಅಯ್ಯಯ್ಯ, ಕಣ್ಮುಂದೆ ಕಂಡಿದ್ನ ಕೇಳಿದ್ನಪ್ಪ, ಅದಕ್ಕೆ ಹಿಂಗ್ ಬೆಂಕಿ ಉಗುಳಿದ್ರೆ ಹೇಗಮ್ಮ?
ಏಯ್, ಬಾಯಿ ಮುಚ್ಕೊಂಡಿರೋ ರಾಣ.
ಅತ್ತೆ,
ಏನೋ
ತಿಂಡಿ ರೆಡಿ ಆಗಿದೆ.
ರೆಡಿಯಾಗಿದ್ರೆ ತಾಮನ್ ನನ್ನ ತಲೆ ಮೇಲೆ ಸುರಿ. ನನ್ಗೆ ಹಸುವಾದಾಗ ನಾನೇ ಕೇಳ್ತೀನಿ, ಹೋಗೆ. ತುಳಸಿ, ಬಾಮ್ಮ ಇಲ್ಲಿ. ಕಾಲೇಜಿಗೆ ಹೊರಟಿಯಾ?
ಹೀಗೆ ಹೊರಡ್ಬೇಕು ಆಂಟಿ.
ಒಂದ್ ಕೆಲಸ ಮಾಡಮ್ಮ, ನೀನು ಹೋಗಿ ಬೇಗ ರೆಡಿಯಾಗ್ಬಿಟ್ ಬಾ. ನಾ ಹೇಗೂ ಹೊರಗಡೆ ಹೋಗ್ತಾ ಇದ್ದೀನಿ, ನಾನೇ ನಿನ್ನ ಕಾಲೇಜ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಹೋಗ್ತೀನಿ.
ಆಂಟಿ, ನೀವು ನನ್ನನ್ನು ಡ್ರಾಪ್ ಮಾಡ್ತೀರಾ?
ಯಾಕೆ ನಾನು ಡ್ರಾಪ್ ಮಾಡಬಾರ್ದಾ? ನನಗೆ ಹೇಗೂ ಹೊರಗಡೆ ಕೆಲಸ ಇದೆಯಮ್ಮ, ನಾ ಹೋಗ್ತಾ ಹಾಗೆ ಬಿಟ್ಟೋಗ್ತೀನಿ ಬಿಡು.
ಸರಿ ಆಂಟಿ.
ಏಯ್, ನೀನೇನು ಹಾಗೆ ನೋಡ್ತಾ ನಿಂತ್ಬಿಟ್ಟೆ? ಬೇಗ ಹೋಗಿ ರೆಡಿ ಆಗ್ಬಿಟ್ ಬಾ, ಹೊರಗಡೆ ಹೋಗ್ಬಿಟ್ಟು ಬರೋಣ.
ಅಮ್ಮ, ಸುಮ್ಮನೆ ನಾನು ಯಾಕೆ, ನಂಗೆ ಸ್ವಲ್ಪ ಬೇರೆ ಕೆಲಸ ಇತ್ತು.
ನಿನ್ನ ಗನಂದಾರಿ ಕೆಲಸ ಎಂಥದ್ದು ಅಂತ ನನಗೆ ಗೊತ್ತು. ಬಾಯಿ ಮುಚ್ಕೊಂಡು ಬೇಗ ರೆಡಿ ಆಗ್ಬಿಟ್ ಬಾ, ಹೋಗು.
ಅಮ್ಮ
ಹೋಗು ಅಂದೆ.
ಸರಿ ಬಿಡಿ.